ಅರೆಸ್ಟ್ ಮಾಡಿದ್ದೀವಿ.
ಈಗ ಖಾಸಗಿ ಬ್ಯಾಂಕಿನ ಒಂದು ಪ್ರೈವೇಟ್ ಬ್ಯಾಂಕಿಂದ ಚಿನ್ನಾಭರಣ ಬೇರೆ ಕಡೆ ಇಟ್ಟಿದ್ದಾನೆ, ರಿಕವರಿ ಆಗಿದೆ ಅಷ್ಟು?
ಹೌದು, ಕ್ಯಾಥೋಲಿಕ್ ಸಿರಿಯನ್ ಬ್ಯಾಂಕ್ ಅಂತ ಹೇಳಿ ಈಗ ನಮಗೆ 3 kg 600 ಗ್ರಾಮಷ್ಟು ಚಿನ್ನ ಈಗಾಗಲೇ ನಾವು ರಿಕವರಿಯನ್ನು ಮಾಡಿದ್ದೇವೆ. ಅಲ್ಲೇ ಅವರಲ್ಲೇ ಕೆಲಸ ಮಾಡ್ತಾ ಇದ್ದಂತಹ ಪ್ಲೆಡ್ಜಿಂಗ್ ಆಫೀಸರ್ ಈ ರೀತಿಯಾಗಿ ಮಾಡಿರುವಂಥದ್ದು ಕಂಡು ಬಂದಿದೆ. ಬಟ್ ನಾವು ಕಂಪ್ಲೀಟಾಗಿ ಅದರಲ್ಲಿ ಎಲ್ಲವನ್ನು ಕೂಡ ರಿಕವರಿ ಮಾಡಿದ್ದೇವೆ. ಅದ್ರ ಸಂಬಂಧ ನಿಮಗೆ ನಾನು ಡೀಟೇಲ್ ಮಾಹಿತಿಯನ್ನು ನಾಳೆ ಕೊಡ್ತೇನೆ.
ಈ ಕಾರ್ಯಕ್ರಮದಲ್ಲಿ
ಈ ದಿವಸ ಕರ್ನಾಟಕ ಹಿಮೋಫೀಲಿಯಾ ಸೊಸೈಟಿ.
ಒಂದು ನಿಮಿಷ, ಒಂದೇ ನಿಮಿಷ, ಒಂದು ಬರುತ್ತಾ?
ತಿಮ್ಮಣ್ಣ, ಇದ್ರ ಕೇಳಿ ಬ್ಯಾಗಿಂದ.
ಹೋಗಲ್ಲ.